ಆರೋಗ್ಯ ಸೇವೆಗಳ ವಿಚಾರ ಬಂದಾಗ ದೇಶ ಭಾಷೆಗಳ ಗಡಿಯನ್ನು ಮೀರಿ ಮಿಡಿಯುವ ದೊಡ್ಡ ಮನಸ್ಸು ನಮ್ಮ ಭಾರತ ದೇಶದ್ದು. ಇಂತಹ ನಿಸ್ಪೃಹ ಆರೋಗ್ಯ ಸೇವೆಗೆ ಇನ್ನೊಂದು ನಿದರ್ಶನ ಇತ್ತೀಚೆಗಷ್ಟೇ ನಡೆದಿದೆ. ಹಲವು ವರ್ಷಗಳಿಂದ ಹೃದಯದ ಸಮಸ್ಯೆಯಿಂದ ಬಳಲ್ತಾ ಇದ್ದಂತಹ ಪಾಕಿಸ್ತಾನ ಮೂಲದ ಯುವತಿಗೆ ಭಾರತೀಯ ದಾನಿಯ ಹೃದಯವನ್ನ ಕಸಿ ಮಾಡಲಾಗಿದೆ. ಮೆದುಳು ನಿಷ್ಕ್ರಿಯಗೊಂಡ ಅರವತ್ತೊಂಬತ್ತು ವರ್ಷದ ಭಾರತೀಯ ರೋಗಿಯ ಹೃದಯವನ್ನು ಚೆನ್ನೈನ ಎಂಜಿಎಂ ಹೆಲ್ತ್ ಕೇರ್ನಲ್ಲಿ ಪಾಕಿಸ್ತಾನ ಮೂಲದ ಹತ್ತೊಂಬತ್ತರ ಹರೆಯದ ಆಯೇಶಾ ರಶನ್ ಎಂಬ ಯುವತಿಗೆ ಜೋಡಿಸಲಾಗಿದೆ. ಮತ್ತೊಂದು ವಿಶೇಷತೆ ಏನೆಂದರೆ, ಬರೋಬ್ಬರಿ ಮೂವತ್ತೈದು ಲಕ್ಷ ರೂಪಾಯಿ ವೆಚ್ಚವಾಗುವ ಶಸ್ತ್ರಚಿಕಿತ್ಸೆಯನ್ನು ವೈದ್ಯರು ಮತ್ತು ಎನ್ಜಿಒ ಐಶ್ವರ್ಯಂ ಟ್ರಸ್ಟ್ ಸೇರಿ ಉಚಿತವಾಗಿ ನಿರ್ವಹಿಸಿದ್ದಾರೆ. ಎನ್ಡಿಟಿವಿ ವರದಿಯ ಪ್ರಕಾರ ಆಯೇಷಾ ಮೊದಲ ಬಾರಿಗೆ ಭಾರತಕ್ಕೆ ಬಂದಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಆಗಲೇ ಹೃದಯ ಸ್ತಂಭನದಿಂದ ಬಳಲುತ್ತಿದ್ದ ಆಕೆ ಹೃದಯಾಘಾತಕ್ಕೆ ಒಳಗಾಗಿದ್ದಳು. ಆಕೆಗೆ ಪೂರ್ಣ ಹೃದಯ ಕಸಿ ಅನಿವಾರ್ಯವಾಗಿತ್ತು. ಕೆಲ ವರ್ಷಗಳವರೆಗೆ ಯುವತಿಗೆ ಹೃದಯಕ್ಕೆ ರಕ್ತ ಪಂಪ್ ಮಾಡಲು ಕೃತಕ ಮೆಷಿನ್ ಅಳವಡಿಸಲಾಗಿತ್ತು. ಈ ವೇಳೆ ಯುವತಿಯ ಪೋಷಕರು ಹೃದಯ ಕಸಿಗಾಗಿ ಅರ್ಜಿ ಸಲ್ಲಿಸಿದ್ದರು. ಕಳೆದ ವರ್ಷ ಚೆನ್ನೈನ ಎಂಜಿಎಂ Health care ಆಸ್ಪತ್ರೆಯ ವೈದ್ಯರು ಆಯೇಷಾ ಕುಟುಂಬದೊಡನೆ ಹೃದಯ ಕಸಿ ಮಾಡುವ ಬಗ್ಗೆ ಮಾತನಾಡಿದ್ದರು. ಇದೀಗ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದ್ದು, ಯುವತಿಯನ್ನು ಏಪ್ರಿಲ್ ಹದಿನೇಳರಂದು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಲಾಗಿದೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಯುವತಿ, ನಾನು ಈಗ ಸುಲಭವಾಗಿ ಉಸಿರಾಡಬಲ್ಲೆ. ಕರಾಚಿಯಲ್ಲಿ ನನ್ನ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸಲು ಯೋಜಿಸ್ತಾ ಇದ್ದೇನೆ. ನಾನು ಫ್ಯಾಷನ್ ಡಿಸೈನರ್ ಆಗಲು ಬಯಸುತ್ತೇನೆ ಎಂದು ಹೇಳಿಕೊಂಡಿದ್ದಾಳೆ. ಹೊಸ ಜೀವ ಪಡೆದು ಭರವಸೆ ಮತ್ತು ಕೃತಜ್ಞತೆಯಿಂದ ತುಂಬಿದ ಆಯೇಷಾ ಹಾಗೂ ಆಕೆಯ ತಾಯಿ ತಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದರು ಮತ್ತು ವೈದ್ಯರೊಂದಿಗೆ ಭಾರತ ಸರ್ಕಾರವು ನೀಡಿದ ಬೆಂಬಲಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಿದರು. ಹೃದಯ ವೈಶಾಲ್ಯವನ್ನು ಮೆರೆದ ಭಾರತದ ವೈದ್ಯರು ಮತ್ತು ಎನ್ಜಿಒ ಮೂಲಕ ಒಂದು ಯುವ ಜೀವದ ಭವಿಷ್ಯ ಬೆಳಗಿದೆ.